ಹಾಯ್, ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು carrot halwa ಮಾಡಿದ್ವಿ. ನಾವು ಯಾವ ರೀತಿ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಜಾಸ್ತಿ ಯಾವುದೇ ಐಟಮ್ ಇಲ್ಲ, ಅಷ್ಟೇನು ಐಟಮ್ ಹಾಕಲಿಲ್ಲ. ಸಕ್ಕರೆ, ಹಾಲು, ತುಪ್ಪ ಹಾಗೆ ಡ್ರೈ ಫ್ರೂಟ್ಸ್ ಹಾಕಿ ಈ carrot halwa ಮಾಡಿದ್ವಿ. carrot halwa ಕ್ಕೆ ನಾನು ನಾಲ್ಕು carrot ನ್ನು ತಗೊಂಡಿದ್ದೆ. ಇದನ್ನೀಗ ಫಸ್ಟ್ ತುರ್ಕೊಳ್ತಿದ್ದೇನೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೀಗ ನಾವು ತುಪ್ಪದಲ್ಲಿ ಫ್ರೈ ಮಾಡಬೇಕು. ಇದೊಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಇದಕ್ಕೊಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ತುಪ್ಪವನ್ನು ತಗೊಂಡಿದ್ದೇನೆ. ನೀವು ಜಾಸ್ತಿ ತುಪ್ಪ ಸಹ ಆ್ಯಡ್ ಮಾಡ್ಬೋದು. ನಾನು ಇದರಲ್ಲಿ ಎರಡರಿಂದ ಮೂರು ಚಮಚ ತಗೊಂಡಿದ್ದೇನೆ. ಇದಕ್ಕೆ ನಾವೀಗ ಡ್ರೈ ಫ್ರೂಟ್ಸನ್ನು ಫಸ್ಟಿಗೆ ಹಾಕ್ಕೊಳ್ಬೇಕು. ಹಾಗೆಯೇ ಯಾರು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇದೀಗ ಹುರ್ಕೊಂಡಾಯಿತು. ಇದನ್ನೀಗ ನಾವು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳುವ. ನೆಕ್ಸ್ಟ್ ಇದೇ ತುಪ್ಪಕ್ಕೆ ಈ ಕಪ್ಪಲ್ಲಿ ನಾಲ್ಕು ಕಪ್ ಆಗುವಷ್ಟು carrot ತುರಿಯನ್ನು ತಗೊಂಡಿದ್ದೇನೆ. ಇದೀಗ ಒಂದು ಫೈವ್ ಮಿನಿಟ್ಸ್ ಹಾಗೆಯೇ ಫ್ರೈ ಮಾಡ್ಕೊಳ್ಬೇಕು. ಅದರದ್ದು ಹಸಿ ವಾಸನೆ ಹೋಗ್ಬೇಕು ಸ್ವಲ್ಪ. ಇದೀಗ ಫೈವ್ ಮಿನಿಟ್ಸ್ ಆಯಿತು. ಇದಾದಮೇಲೆ ನಾವು ಯಾವ ಕಪ್ಪಲ್ಲಿ carrot ತುರಿ ತಗೊಂಡಿದ್ವಲ್ಲ ಅದೇ ಕಪ್ಪಲ್ಲಿ ಒಂದು ಎರಡರಿಂದ ಮೂರು ಕಪ್ ಆಗುವಷ್ಟು ಹಾಲನ್ನು ಇದಕ್ಕೆ ಹಾಕ್ತಿದ್ದೇನೆ. ಇದು ಹಾಲು ಹಾಕಿ ಆದಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಹಾಗೆ ಇಡಬೇಕು, ಹಾಲಲ್ಲೇ ಅದು ಬೇಯಬೇಕು. ಇದೀಗ ಫಿಫ್ಟೀನ್ ಮಿನಿಟ್ಸ್ ಆಯಿತು. ಅದು ಹಾಲಲ್ಲಿ ಒಳ್ಳೆ ಬೆಂದಿದೆ ಈಗ. ಅದಾದಮೇಲೆ ನಾವೀಗ ಇದಕ್ಕೆ ಎರಡು ಕಪ್ ಆಗುವಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡಿದೆ. ಸಕ್ಕರೆ ಜೊತೆ ಸ್ವಲ್ಪ ಏಲಕ್ಕಿ ಪೌಡರ್ ಸಹ ಹಾಕಬೇಕು. ಈಗ ಸಕ್ಕರೆ ಒಳ್ಳೆ ಕರಗಿದೆ ಅದು. ಅದಾದಮೇಲೆ ನಾವೀಗ ಫಸ್ಟಿಗೆ ಹುರ್ಕೊಂಡಿರುವ ಗೋಡಂಬಿ ಮತ್ತು ಬಾದಾಮಿಯನ್ನೀಗ ಆ್ಯಡ್ ಮಾಡಿ. ಫೈನಲಿ ನಮ್ಮದು easy and tasty carrot halwa ರೆಡಿಯಾಗಿದೆ. ತುಂಬಾ ಸುಲಭ ಅಂದರೆ ಸುಲಭ, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಒಳಗೆ ಮಾಡ್ಬೋದು. ಒಮ್ಮೆ ಇದನ್ನು ಐಸ್ ಕ್ರೀಮ್ ಜೊತೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಸೂಪರ್ ಆಗಿರ್ತದೆ. Thank you.